ನಮಸ್ಕಾರ ಸ್ನೇಹಿತರೆ, ನಮ್ಮ ಕರ್ನಾಟಕದ ಹೃದಯ ಭಾಗದಲ್ಲಿರುವ ಒಂದು ದೇವಸ್ಥಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಭರವಸೆ ಕೇಂದ್ರ ಅಂದ್ರೂ ತಪ್ಪಾಗೋದಿಲ್ಲ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಲಕ್ಷಾಂತರ ಜನರ ಬದುಕನ್ನು ಬದಲಿಸಿದ, ಹಸಿದವರಿಗೆ ಅನ್ನ ನೀಡಿದ, ಬಡವರಿಗೆ ಆಸರೆಯಾದ ಸಂಸ್ಥೆ. ಆದರೆ ಇತ್ತೀಚೆಗೆ ಈ ಪುಣ್ಯಕ್ಷೇತ್ರದ ಮೇಲೆ ಗಂಭೀರ ಆರೋಪ ಮಾಡಕುಂತಾರ. ಅತ್ಯಾಚಾರ, ಕೊಲೆ, ರಹಸ್ಯ ಸಮಾಧಿ ಹಿಂಗ ಒಂದಿಲ್ಲ ಒಂದು ವಿವಾದಗಳು ಹುಟ್ಟಾಕುಂತಾವು. ಹಾಗಾದ್ರ ಇದ್ರ ಹಿಂದಿನ ಸತ್ಯ ಏನು? ಯಾವುದು ಸತ್ಯ, ಯಾವುದು ಸುಳ್ಳು? ಇದು ಧರ್ಮಸ್ಥಳದ ಹೆಸರು ಕೆಡ್ಸಕ್ ಮಾಡಿದ ಕುತಂತ್ರನ ಅಥವಾ ಈ ಆರೋಪದ ಹಿಂದೆ ಬೇರೆ ಏನಾದ್ರೂ ಕತೆ ಐತೆ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raajandrakumar kalal. ಇವತ್ತು ನಾವು ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಪ್ರಯತ್ನ ಮಾಡೋಣ. ಈ ವಿವಾದಗಳ ಬಗ್ಗೆ ಮಾತನಾಡುವ ಮೊದಲು ಧರ್ಮಸ್ಥಳ ಅಂದ್ರೆ ಏನು ಅಂತ ಅರ್ಥ ಮಾಡಿಕೊಳ್ಳೋಣ. 1968ರಲ್ಲಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ತಮ್ಮ 19ನೇ ವಯಸ್ಸಿನಾಗ ಧರ್ಮಾಧಿಕಾರಿ ಆದರು. ಅವತ್ತಿನಿಂದ ಈ ಕ್ಷೇತ್ರವು ಇಡೀ ಪ್ರಪಂಚದಾದ್ಯಂತ ಗುರುತಿಸಲ್ಪಟ್ಟೈತಿ. ನಿಮ್ಗೆ ಒಂದು ವಿಷಯ ಗೊತ್ತಿರಲಿ, ಇಲ್ಲಿ ಪ್ರತಿದಿನ ಅನ್ನದಾನ ನಡೆಯುತ್ತೆ. ಅನ್ನದಾನ ಇಲ್ಲಿ ಯಾವ ಜಾತಿ ಮತ ನೋಡ್ಲಾರ್ದ ಪ್ರತಿದಿನ ಸರಾಸರಿ 30,000 ಜನರಿಗೆ ಉಚಿತವಾಗಿ ಊಟ ಹಾಕ್ತಾರ. 30,000 ಜನರಿಗೆ ಊಟ ಹಾಕೋದಂದ್ರ ಅಷ್ಟೊಂದು ಸಾಮಾನ್ಯ ಏನ್ರಿ? ಮತ್ತೆ ಇಲ್ಲಿ ಗ್ರಾಮೀಣಾಭಿವೃದ್ಧಿ ಕೂಡ ಒಳ್ಳೆಯ ತರದಿಂದ ನಡೆದೈತೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅಂದ್ರೆ SKDRDP ಮೂಲಕ 81 ಗ್ರಾಮಗಳ 18,000ಕ್ಕೂ ಹೆಚ್ಚು ಕುಟುಂಬಗಳು ಈ ಯೋಜನೆಯಿಂದ ಬೇರೆಯವರ ಸಹಾಯ ಇಲ್ಲದೆ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡಾರ. ಮತ್ತೆ ಆರೋಗ್ಯ ಮತ್ತು ಶಿಕ್ಷಣ ಬಗ್ಗೆ ಮಾತಾಡ್ಬೇಕಾದ್ರೆ ಮಂಗಳೂರಿನ SDM ಕಣ್ಣಿನ ಆಸ್ಪತ್ರೆಯಿಂದ ಹಿಡಿದು ಉಜಿರೆಯ SDM ಶಿಕ್ಷಣ ಸಂಸ್ಥೆಗಳವರೆಗೆ ಲಕ್ಷಾಂತರ ಜನರಿಗೆ ಆರೋಗ್ಯ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಕೊಡಾಕುಂತಾರ. ಮತ್ತು ಸಾಮೂಹಿಕ ವಿವಾಹವನ್ನು ಕೂಡ ಇಲ್ಲಿ ಮಾಡಿಸ್ತಾ ಅಂತಾರೆ. ಪ್ರತಿ ವರ್ಷ ಎಲ್ಲಾ ಧರ್ಮಗಳ 500ಕ್ಕೂ ಹೆಚ್ಚು ಜೋಡಿಗಳಿಗೆ ಉಚಿತವಾಗಿ ಮದುವೆ ಮಾಡಿಸಲಾಗುತ್ತೆ. ಇದು ಎಲ್ಲಾ ಧರ್ಮಗಳ ಜನರು ಒಟ್ಟಾಗಿರೋದಕ್ಕೆ ಒಂದು ಉದಾಹರಣೆ ಆಗೈತಿ. ಅಷ್ಟೇ ಅಲ್ಲ, ಮಂಗಳೂರಿನಲ್ಲಿ ಆದ ನೈಸರ್ಗಿಕ ವಿಕೋಪದ ಸಂದರ್ಭದಲ್ಲೂ ಜನರ ಪರವಾಗಿ ನಿಂತಾರ. ಇಂತಹ ಅಪಾರ ಸೇವೆಗಾಗಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಕರ್ನಾಟಕ ರತ್ನ ಮತ್ತು ದೇಶದ ಎರಡನೇ ಅತ್ಯುನ್ನತ ಗೌರವವಾದ ಪದ್ಮವಿಭೂಷಣ ಪ್ರಶಸ್ತಿಗಳು ಲಭಿಸಿವೆ. ಸೊ the question is, ಇಷ್ಟೆಲ್ಲ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಿರುವ ಒಂದು ಸಂಸ್ಥೆಯ ಮೇಲೆ ಇಂತಹ ಗಂಭೀರ ಆರೋಪಗಳನ್ನ ಹಾಕಕ್ ಏನ್ ಕಾರಣ? ಈಗ ಧರ್ಮಸ್ಥಳ ಒಂದು ವಿವಾದದ ಕೇಂದ್ರ ಬಿಂದು ಆಗೈತಿ. ಹಾಗಾದ್ರೆ ಆ ಆರೋಪಗಳೇನೇನು? ಮೊದಲನೇದು ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ. 2012ರಲ್ಲಿ ನಡೆದ ಈ ಘಟನೆ ಇಡೀ ಕರ್ನಾಟಕವನ್ನು ಬೆಚ್ಚಿಬೀಳಿಸಿತ್ತು. ಈ ಪ್ರಕರಣದ ತನಿಖೆ ಸರಿಯಾಗಿ ನಡೆದಿಲ್ಲ ಮತ್ತು ಪ್ರಭಾವಿ ವ್ಯಕ್ತಿಗಳನ್ನ ರಕ್ಷಿಸಲಾಗುತ್ತಿದೆ ಅಂತಂದು ಕೆಲವರು ಆರೋಪಿಸಕುಂತಾರ. ಈ ಆರೋಪದ ಬಾಣ ಸೀದಾ ಧರ್ಮಸ್ಥಳಕ್ಕೆ ಬಿದ್ದೈತಿ. ಎರಡನೇದು ರಹಸ್ಯ ಸಮಾಧಿಗಳ ಆರೋಪ. ಧರ್ಮಸ್ಥಳದಾಗ ರಹಸ್ಯ ಸಮಾಧಿಗಳು ಅದಾವು ಮತ್ತು ಅಲ್ಲಿ ಹಲವು ಅನುಮಾನಾಸ್ಪದ ಸಾವುಗಳು ನಡೆದಾವು ಅಂತ ಕೆಟ್ಟ ಆರೋಪಗಳು ಸೋಷಿಯಲ್ ಮೀಡಿಯಾದಾಗ ಮಾಡಕುಂತಾರ. ಈ ಆರೋಪಗಳು ಬಹಳ ಗಂಭೀರವಾಗಿ ಅದಾವು. ಆದ್ರೆ ಯಾವುದೇ ತೀರ್ಮಾನಕ್ಕೆ ಬರೋಕ್ಕಿಂತ ಮುಂಚೆ ನಾವು ಇದರ ಇನ್ನೊಂದು ಮುಖ ನೋಡಬೇಕು. ಹಾಗಾದ್ರೆ ಸತ್ಯ ಏನು? ಮೊದಲನೇದು ಸೌಜನ್ಯ ಪ್ರಕರಣ. ಧರ್ಮಸ್ಥಳದ ಜನರು ಮತ್ತು ಆಡಳಿತ ಮಂಡಳಿ ತನಿಖೆ ಮಾಡೋದಕ್ಕೆ ಸಂಪೂರ್ಣ ಸಹಕಾರ ನೀಡ್ತೀವಿ ಅಂತ ಹೇಳ್ಯಾರ. ಆದ್ರೆ ಇದೇ ಪ್ರಕರಣವನ್ನು ಅಸ್ತ್ರವಾಗಿ ಬಳಸಿಕೊಂಡು ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಕ್ಕೆ ಕೆಲವರು ಪ್ರಯತ್ನ ಮಾಡಕ್ ಕುಂತಾರ ಅಂತ ಕೇಳಿ ಬರಾಕುಂತೈತಿ.
ಇಲ್ಲಿ ಒಂದು ವಿಚಾರ ಗಮನಿಸಬೇಕು. ಅದು ಏನಂದ್ರ, ಮಾರ್ಚ್ 2025ರೊಳಗೆ ಬೆಂಗಳೂರು ಸಿವಿಲ್ ನ್ಯಾಯಾಲಯ ಒಂದು ಮಹತ್ವದ ಆದೇಶ ನೀಡೈತಿ. ಧರ್ಮಸ್ಥಳ ಮತ್ತು ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಯಾವುದೇ ಆಧಾರರಹಿತ ಮತ್ತು ಅವಹೇಳನಕಾರಿ ವಿಷಯಗಳನ್ನ ಯೂಟ್ಯೂಬ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹರಡದಂತೆ ತಡೆಯಾಜ್ಞೆ ನೀಡೈತಿ. ಇದೇ ವೇಳೆ ವೀರೇಂದ್ರ ಹೆಗ್ಗಡೆಯವರ ತಮ್ಮ ಹರ್ಷೇಂದ್ರ ಕುಮಾರ್ ತಮ್ಮ ವಿರುದ್ಧ ಹಬ್ಬಿಸಲಾಗಿದ್ದ 8842 ಮಾನಹಾನಿಕರ ಲಿಂಕ್ಗಳನ್ನ, ಅಂದ್ರ ಯೂಟ್ಯೂಬ್ ವಿಡಿಯೋಸ್ ಇರಲಿ, ಫೇಸ್ಬುಕ್ ಪೋಸ್ಟ್ ಇರಲಿ, ತೆಗೆದುಹಾಕಕ ನ್ಯಾಯಾಲಯ ಆದೇಶ ಕೊಟ್ಟೈತಿ. 8842 ಇದೊಂದು ಸಣ್ಣ ಸಂಖ್ಯೆ ಅಲ್ಲ, ಇದು ಒಂದು ವ್ಯವಸ್ಥಿತ ಆನ್ಲೈನ್ ಟ್ರ್ಯಾಪ್ ತರ ಕಾಣಿಸತೈತಿ. ಹಾಗಾದ್ರೆ ಇದೊಂದು ಸಂಚು ಇರಬಹುದನು? ಮಾರ್ಚ್ 27, 2025ರಂದು ಬೆಳ್ತಂಗಡಿಯಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಧರ್ಮಸ್ಥಳ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಕೇಶವ್ ಅವರು ಇದನ್ನ ಹೇಳಿದ್ದಾರೆ. ಇದು ಧರ್ಮಸ್ಥಳದ ಹೆಸರಿಗೆ ಕಳಂಕ ತರಲು ನಡೆಯುತ್ತಿರುವ ಷಡ್ಯಂತ್ರ ಎಂಬುದು ಅವರ ನೇರ ಆರೋಪ. ಆದರೆ ಕತಿ ಇಲ್ಲಿಗೆ ಮುಗಿಯೋದಿಲ್ಲ. ರಾಜ್ಯದ ಗೃಹ ಸಚಿವರು ಸತ್ಯ ಹೊರಬರಲಿ ಅಂತಂದು ಪ್ರಕರಣವನ್ನು SITಗೆ ಒಪ್ಪಿಸ್ತಾರೆ. SIT ಅಂದ್ರೆ ವಿಶೇಷ ತನಿಖಾ ದಳ ರಚನೆಗೆ ಒಪ್ಪಿಸ್ತಾರೆ. ಸದ್ಯಕ್ಕೆ ಆ ತನಿಖೆ ಇನ್ನೂ ಪೂರ್ಣಗೊಂಡಿಲ್ಲ. ನಮ್ಮ ಮುಂದಿರುವ ದೊಡ್ಡ ಪ್ರಶ್ನೆ ಏನಪ್ಪಾ ಅಂತಂದ್ರ, ಒಂದ್ ಕಡೆ ದಶಕಗಳ ಸೇವೆ ಮತ್ತು ನಂಬಿಕೆ ಇಟ್ಕೊಂಡಿರುವಂತ ಒಂದು ಕ್ಷೇತ್ರ, ಇನ್ನೊಂದು ಕಡೆ ಗಂಭೀರ ಆರೋಪಗಳು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ವಿಡಿಯೋಗಳು ನಡೆಯಕುಂತವು. ಮಧ್ಯದಲ್ಲಿ ನ್ಯಾಯಾಲಯದ ತಡೆಯಾಜ್ಞೆ ಮತ್ತು ನಡೆಯುತ್ತಿರುವ SIT ತನಿಖೆ. ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇರುತ್ತಿದೆ. ಒಂದು ಸಂಸ್ಥೆ ದಶಕಗಳಿಂದ ಲಕ್ಷಾಂತರ ಜನರಿಗೆ ಸೇವೆ ಮಾಡುತ್ತಾ ಅವರ ಜೀವನವನ್ನು ಸುಧಾರಿಸ್ತಾ ಬಂದೈತಿ. ಆದ್ರೆ ಸಾಬೀತಾಗದ ಒಂದು ಆರೋಪದಿಂದ ಅದರ ಸಂಪೂರ್ಣ ಗೌರವಕ್ಕೆ ಧಕ್ಕೆ ಬರಾಕುಂತೈತಿ. SIT ತನಿಖೆ ವರದಿ ಬರುವವರೆಗೂ ನಾವು ಕಾಯಲೇಬೇಕು. ಆದ್ರೆ ಅಲ್ಲಿಯವರೆಗೂ ಧರ್ಮಸ್ಥಳದ ದಶಕಗಳ ಸೇವೆಯನ್ನು, ಅದರ ಕೊಡುಗೆಯನ್ನು ನಾವು ಮರಿಬಾರ್ದು. ಈಗ ನಿಮ್ಮ ಸರದಿ, ನೀವು ಯೋಚಿಸಿ. ಸೋಷಿಯಲ್ ಮೀಡಿಯಾದಲ್ಲಿ ಬರುವ ಒಂದು ವೈರಲ್ ವಿಡಿಯೋ ನಿಮ್ಮ ತೀರ್ಮಾನವನ್ನು ನಿರ್ಧರಿಸಬೇಕನ್ನ, ಅಥವಾ ಶತಮಾನಗಳಿಂದ ಜನಸೇವೆ ಮಾಡುತ್ತಿರುವ ಒಂದು ಸಂಸ್ಥೆಯ ಕೊಡುಗೆಯನ್ನು ನಾವು ಗೌರವಿಸಬೇಕಾ ಬೇಡವಾ? ನಿಮ್ಮ ಅಭಿಪ್ರಾಯ ಏನು? ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸತ್ಯವನ್ನು ಎಲ್ಲರಿಗೂ ತಲುಪಿಸಲು ಶೇರ್ ಮಾಡಿ ಮತ್ತು ಇದೇ ರೀತಿಯ ಆಳವಾದ ವಿಶ್ಲೇಷಣೆಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಧನ್ಯವಾದಗಳು.